ಇಲ್ಲಿ ನೋಡಿ, ಮೇಲೆ ನೋಡಿದ್ರೆ ತಾವರೆ ಹೂವು ಎಲ್ಲೆಲ್ಲೂ ಕೂಡ ಕಂಗೊಳಿಸುತ್ತೆ.
ಹ್ಮ್
ಅಲ್ಲಿ ಆನೆ ಇದೆ ನೋಡಿ. ಫಸ್ಟ್ ನೀವು ಬಂದಾಗ ಆನೆ ಇದೆ ಸ್ಟ್ರೆಂತ್. ಅಲ್ಲಿ ಮುಂದೆನೂ ಕೂಡ ಆನೆ, ಅಲ್ಲಿ ನೋಡಿದ್ರೆ ಆನೆ, ಎರಡು ಆನೆ.
ಹ್ಮ್
ಈ ಈ ಫ್ಲಾರಲ್ ಮೋಟಿಫ್ ಏನಿದಾವೆ, ಈ ಹೂವಿನ ಚಿತ್ತಾರಗಳು ಟ್ಯಾಂಜೂರ್ ಆರ್ಟ್ ಅಂತ ಹೇಳ್ತೀವಿ ನಾವು.
ಆನೆ. ಹ್ಮ್
ಪೇಂಟ್ ಹಿಂದೆ ನಾವು ಏನು ಅದು ಒರಿಜಿನಲ್ ಪೇಂಟ್ ಇತ್ತು ಅದನ್ನೇ ರಿಟೈನ್ ಮಾಡ್ಕೊಂಡಿದ್ದೀವಿ. ಈಗ ಕರೆಂಟ್ ನಾವು ಯಾವುದು ಹಾಕ್ತಾ ಇಲ್ಲ, ಅಂದರೆ ನ್ಯಾಚುರಲ್ ಪೇಂಟಿಂಗ್ ಅದು ವರ್ಷಕ್ಕೊಂದ್ಸಲ ಮಾಡ್ತಾರೆ ಪೇಂಟಿಂಗ್.
ಓಕೆ. ಹ್ಮ್ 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 ಹ್ಮ್
ಅಲ್ಲಿ ನೋಡಿ ಆನೆಗಳು, ಅಲ್ಲಿ ಅಲ್ಲೊಂದು ಆನೆ, ಇಲ್ಲಿ ಪೆಪೆ ಟ್ವಿನ್ ಆನೆ, ಆಯ್ತಾ?
ಈ ಆನೆ ಇದ್ರೆ ಏನ್ ಅರ್ಥ?
ಸ್ಟ್ರೆಂತ್, ಯಾವುದೇ ಒಂದು ಬಿಲ್ಡಿಂಗ್ ಅದು ಸ್ಟ್ರೆಂತ್ ಇಂಡಿಕೇಶನ್ ಬಂದು ಆನೆ ಅಂದರೆ ಸ್ಟ್ರೆಂತ್ ಅಂತ ಅಲ್ವಾ, ಶಕ್ತಿ ಕೇಂದ್ರ.
ಹ್ಮ್ ಹ್ಮ್ ಓಕೆ, ಎಸ್, ಆನೆ ಶಕ್ತಿಯಾ?
Yes, that's true.
ಹ್ಮ್
ಆಮೇಲೆ ಇನ್ನೊಂದು, ನಮ್ಮ ರಾಷ್ಟ್ರ, ನಮ್ಮ ದೇಶದಲ್ಲಿ ನಮ್ಮ ನಮ್ಮ ತಾಯಿ ಚಾಮುಂಡೇಶ್ವರಿ, ನಾವು ಜಂಬೂ ಸವಾರಿ ಫೇಮಸ್, ಜಂಬೂ ಸವಾರಿ, ಅದಕ್ಕೂ ಈ ಇಂಡಿಕೇಶನ್ ಕೆಲವು ಸೈಂಟಿಫಿಕ್ ರೀಸನ್ ಇರ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಇವೆಲ್ಲವೂ ಕೂಡ ಡೆಕೋರೇಟಿವ್ ಆಗಿರಬೇಕು. ಕೆಂಗಲರ ಕನಸು ಏನಾಗಿತ್ತು ಅಂತಂದರೆ ಈ ಒಂದು ಇಡೀ ಈ ಈ ಛಾವಣಿಗಳಲ್ಲೂ ಕೂಡ ಶೃಂಗಾರವಾಗಿರ್ಬೇಕು ಅನ್ನೋದು ಅವರ ಪರಿಕಲ್ಪನೆ.
ಹ್ಮ್ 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 ಹೌದು.
ಆದರೆ ಈಸ್ಟರ್ನ್ ಫ್ಲೋರಲ್ ಮಾತ್ರ ಈ ಥರದ್ದೊಂದು ಸುಮಾರು ಆರುನೂರ ಇಪ್ಪತ್ತೈದು ಫ್ಲಾರಲ್ ಮೋಟಿಫ್ಗಳಿದ್ದಾವೆ, ಇಂಥದನ್ನು ಹಾಕ್ಕೊಂಡಿದ್ದೇವೆ.
ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಸರ್.
ಆಮೇಲೆ ಇನ್ನೊಂದು, ಎಚ್ ಕೆ ಪಾಟೀಲ್ ಅವರು ಬಂದ ಮೇಲೆ ಈ ಒಂದು ಖಾಲಿ ಸ್ಪೇಸ್ನ ಭರ್ತಿ ಮಾಡಿದ್ರು.
ಹ್ಮ್ ಹ್ಮ್ ಸರ್, ಇದಿರ್ಲಿಲ್ಲ ಮುಂಚೆ ನೋಡಿದಾಗ.
ಇದು ಇದು ಹಂಪಿ, ಇದು ಇದು ಹಂಪಿ ಹಂಪಿ ವಿರೂಪಾಕ್ಷನ ದೇವಸ್ಥಾನ.
ಹೌದು ಹೌದು.
ಈ ಕಡೆಗೆ ಬಂದ ಈ ಕಡೆ ಖಾಲಿ ಸ್ಪೇಸ್ ಇದೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಈ ಚಿತ್ತಾರ, ಈ ದ್ರಾಕ್ಷಿ ನೋಡಿರ್ಬೇಕು ನೀವು. ದ್ರಾಕ್ಷಿ ಬಂದಾಗ ವೈನ್ ಕೊಡ್ತಾರೆ ಅಂತ welcome drink.
<laughs> ಹ್ಮ್
ಇಲ್ಲಿ ದ್ರಾಕ್ಷಿಗಳನ್ನ ನಾವು ಇದು ಮಾಡಿದ್ವಿ. ಅಂದ್ರೆ ಆ ಕಲೆಗೆ ಎಷ್ಟು ಸ್ಫೂರ್ತಿ ಇದೆ ಅಂತ ನೋಡಿ ಅಲ್ಲಿ.
ಹ್ಮ್.